ಎಲ್ಲರಿಗೂ ನಮಸ್ಕಾರ, ಕಾವೇರಿ ಜೆಮ್ಸ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಕರಂಗುಲಿ ಮಾಲಾ ಟೆಸ್ಟಿಂಗ್ ಹೇಳ್ಕೊಡ್ತೀನಿ. ಹಾಗೂ ನಾನು ನಿಮಗೆ ಎರಡು ಟೆಸ್ಟ್ ಹೇಳ್ತೀನಿ. ಟೆಸ್ಟ್ ನೀರು ಟೆಸ್ಟ್. ನೀರಿನಲ್ಲಿ ಕರಂಗುಲಿ ಮಾಲೆ ಹಾಕಿ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಬಿಡಬೇಕು. ಆದಮೇಲೆ ಕಲರ್ ಚೇಂಜ್ ಆಗುತ್ತೆ ಇಲ್ಲ ನೋಡಬಹುದು. ಕರಂಗುಲಿ ಮಾಲ ಈ ಮರದಿಂದ ಮಾಡೋದು. ಶ್ರೀ ಮುರುಘಾಸ್ವಾಮಿ ಟೆಂಪಲ್ ಆ ಕಡೆ ಈ ಮರ one thousand four hundred years old ಮರ ಇದು. ಎರಡನೇ ಟೆಸ್ಟ್ ಇವಾಗ ನಿಮಗೆ ತೋರಿಸ್ತೀನಿ ನೋಡಿ. ಇದು ಎರಡನೇ ಟೆಸ್ಟ್. ಎರಡನೇ ಟೆಸ್ಟ್ಗೆ ನಿಮ್ಮ ಮುಂದೆ ನಾನು ಬ್ರೇಕ್ ಮಾಡಿ ತೋರಿಸ್ತೀನಿ ನೋಡಿ. ಹೊರಗಡೆ ಇಲ್ಲಿ ಬ್ಲ್ಯಾಕ್ ಇರಬೇಕು, ಒಳಗಡೆ ವೈಟ್ ಇದ್ದರೆ ಫೇಕ್. ಇದು ಒಳಗಡೆ ಈ ಥರ ಬ್ಲ್ಯಾಕ್ ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ಒರಿಜಿನಲ್ ಅಂತ. ಇನ್ನು ಒಂದು ಬೀಡ್ ನಿಮಗೆ ತೋರಿಸ್ತೀನಿ ನೋಡಿ. ಒಳಗಡೆ ಈ ಥರ ಬ್ಲ್ಯಾಕ್ ಇರಬೇಕು. ಈ ಥರ ಬ್ಲ್ಯಾಕ್ ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ಒರಿಜಿನಲ್ ಅಂತ. ನೋಡಿ, ಕರಂಗುಲಿ ಮಾಲ ಮರ ಈ ಥರ ಒಳಗಡೆ ಬ್ಲ್ಯಾಕ್ ಇರ್ತಾರೆ. Within thirty to forty minutes ಈ ಥರ ಕಲರ್ ಚೇಂಜ್ ಆಗಬೇಕು, ಬ್ಲ್ಯಾಕ್ ಕಲರ್ ಚೇಂಜ್ ಆಗಬೇಕು. ವೈಟ್ ಕಲರಿಂದ ಬ್ಲ್ಯಾಕ್ ಕಲರ್ ಚೇಂಜ್ ಆಗಬೇಕು. ಮಾಲ ಬ್ಲ್ಯಾಕ್ಲೇ ಇರಬೇಕು, ಮಾಲ ಕಲರ್ ಚೇಂಜ್ ಆಗಬಾರ್ದು. ಮಾಲ ಬ್ಲ್ಯಾಕ್ ಇರಬೇಕು, ಕಲರ್ ಬ್ಲ್ಯಾಕ್ ಚೇಂಜ್ ಆಗಬೇಕು. ತುಂಬ ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ ಈ ಮಾಲ ವೇರ್ ಮಾಡ್ತಾ ಇದ್ದಾರೆ. ಬೆನಿಫಿಟ್ಸ್ ಏನು ಅಂತ ಇದ್ರೆ, ಈ ಕರುಂಗಲಿ ಮಾಲ ವೇರ್ ಮಾಡುವುದರಿಂದ ಯಾರು ನಿಮ್ಮ ಮೇಲೆ ಮಾತ ಮಂತ್ರ ಮಾಡಿಸಿದರೆ ಈ ಎಫೆಕ್ಟ್ ನಿಮ್ಮ ಮೇಲೆ ಬಿಡಬಾರ್ದು. ಈ ಕ ಈ ಹಾಕ್ ಈ ಹಾಕುವುದರಿಂದ ನಿಮ್ಮ ಮೇಲೆ ನೆಗೆಟಿವ್ ಎನರ್ಜಿ ಹೋಗಿ ಪಾಸಿಟಿವ್ ಎನರ್ಜಿ ಬರುತ್ತೆ. ನಿಮಗೆ ಒರಿಜಿನಲ್ ಹಂಡ್ರೆಡ್ ಪರ್ಸೆಂಟ್ ಕರುಂಗಲಿ ಮಾಲ ಬೇಕಾಗಿದ್ದರೆ ಕಾವೇರಿ ಜೆಮ್ಸ್ಗೆ ವಿಸಿಟ್ ಮಾಡಿ. ಮಹಾಲಕ್ಷ್ಮಿ ಲೇಔಟ್ ಮೆಟ್ರೋ ಸ್ಟೇಷನ್ ಪಕ್ಕ ಇಸ್ಕಾನ್ ಟೆಂಪಲ್ ಹತ್ರ ಇರುದ ಈ Kaveri Gems ಮಹಾಲಕ್ಷ್ಮಿ ಲೇಔಟ್ಗೆ ವಿಸಿಟ್ ಮಾಡಿ. Hundred percent original with lab certificate, bracelets, silver, copper ಎಲ್ಲ ಥರದ್ದು ಕರುಂಗಲಿ ಮಾಲ ಇಲ್ಲಿ ಸಿಗುತ್ತೆ. ನೀವು ನೀವು ಇಲ್ಲಿ ಬಂದು ಟೆಸ್ಟ್ ಮಾಡಿ ಅವ್ರು ಸ್ಯಾಟಿಸ್ಫೈ ಆದಮೇಲೆ ಬೈ ಮಾಡಬಹುದು. Thank you.